ಇಂದು ಕೊಪ್ಪಳದ ಭಾಗ್ಯನಗರದ ಬನಶಂಕರಿ ದೇವಸ್ಥಾನದಲ್ಲಿ ಕರ್ನಾಟಕ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ ಕೊಪ್ಪಳ ಕ್ಷೇತ್ರ ಸಮಿತಿ ಹಾಗೂ ಶ್ರೀ ಮಹಿಳಾ ಪ್ರತಿಧ್ವನಿ ಸಾಮಾಜಿಕ ಸಂಸ್ಥೆಯ ಮೂಲಕ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಸಮಾಜ ಸೇವಕಿ ಹಾಗೂ ಸಂಸ್ಥೆ ಸಂಸ್ಥಾಪಕರಾದ ಡಾಕ್ಟರ್ ಗೀತಾ ಮುತ್ತಾಳ್ ಉದ್ಘಾಟಿಸಿ ಮಾತನಾಡಿ, ಮಹಿಳೆಯರು ಮುಖ್ಯವಾಹಿನಿಗೆ ಪರಿಚಯವಾಗಬೇಕು. ಮಹಿಳಾ ಹಕ್ಕುಗಳನ್ನು ತಿಳಿದುಕೊಂಡು ಮಹಿಳೆಯರು ಆರ್ಥಿಕ ಮತ್ತು ಸಾಮಾಜಿಕವಾಗಿ ಸಬಲರಾಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆ ಮಹಿಳಾಪರ ಅಭಿವೃದ್ಧಿ ಕೆಲಸಗಳಿಗೆ ಸದಾ ಮುಂದು ಎಂದು ತಿಳಿಸಿದರು. ಇದೇ ವೇಳೆ ಅತಿಥಿಗಳಿಗೆ ಗೌರವಿಸಲಾಯಿತು ಮತ್ತು ಸದಸ್ಯತ್ವ ಗುರುತಿನ ಚೀಟಿಯನ್ನು ಕೂಡ ನೀಡಲಾಯಿತು. ಇದೇ ವೇಳೆ ರಮೇಶ್ ಆವೋಜಿ, ರೇಣುಕಾ, ಅನುರಾಧ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದರು.
ಮಹಿಳೆಯರಿಗೆ बोलो भारत माता की, बोलो भारत माता की. ನನ್ನ ಹೆಸರು ಗೀತಾ ಗವಿಸಿದ್ದಪ್ಪ ಮುತ್ತಾಳ ಅಂದ್ಬಿಟ್ಟು, ಟೇಲರ್ ಸಂಘದ ಒಂದು ಸಂಯುಕ್ತಾಶ್ರಮದಲ್ಲಿ ನನ್ನ NGO through, ನಮ್ಮ ಮಹಿಳಾ ಪ್ರತಿಧ್ವನಿ ಒಂದು NGO ಥ್ರೋದಲ್ಲಿ ನಾವಿವತ್ತು ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿತ್ತು. ಮಹಿಳೆಯರಿಗೆ ಅವ್ರಿಗೆ ಬೇಕಾದಂತಹ ಒಂದು ಸವಲತ್ತುಗಳನ್ನು ನೀಡಬೇಕು ಅನ್ನೋ ಒಂದು ಆಶೆ ಆಗಿತ್ತು. ಸೊ ಮಹಿಳೆಯರು ಎಲ್ಲದರಲ್ಲೂ ಸದೃಢರಾಗಿದ್ದಾರೆ, ಕೆಲವೊಂದು ರಂಗದಲ್ಲಿ ಇನ್ನೂ ಸದೃಢರಾಗಿಲ್ಲ. ಹೇಳಲಿಕ್ಕೆ ಅಷ್ಟೇ ಅದು ಒಂದು ಸೀಮಿತ ಆಗೈತಿ. ಎಲ್ಲ ನಮಗೆ ಹಕ್ಕುಗಳು ಕೊಟ್ಟಿದ್ದಾರೆ, ಭಾರತ ಸಂವಿಧಾನದಲ್ಲೆಲ್ಲ ಹಕ್ಕುಗಳು ಕೊಟ್ಟಿದ್ದಾರೆ, ಅದು ಪುಸ್ತಕದಲ್ಲಿ ಮಾತ್ರ ಸೀಮಿತ ಆಗೈತೆ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ನನ್ನ ಒಂದು ಆಸೆ ಏನಂತಂದರೆ, ಸಮಾಜ ಸೇವೆ ಮಾಡೋಕು, ಮಹಿಳೆಯರು ಎಲ್ಲರೂ ಸದೃಢರಾಗಬೇಕು, ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು, ಆರ್ಥಿಕವಾಗಿ ಸದೃಢ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ್ಬಿಟ್ಟು ನಾನು ಒಂದು NGO ಮಾಡ್ತಾ ಇದ್ದೀನಿ. ಅದರದ್ದು ಹೆಸರು ಮಹಿಳಾ ಪ್ರತಿಧ್ವನಿ. ಮಹಿಳೆಯರ ಧ್ವನಿಗೆ ನಾನು ಪ್ರತಿನಿಧಿಯಾಗಿ 24x7 ನಾನು ಕೆಲಸ ಮಾಡಬೇಕಂತ ನನ್ನ ಉದ್ದೇಶ ಆಗಿದೆ.
ಅಂದ್ಕೊಂಡಿದ್ದು ಗೀತಾ ಮೇಡಮ್ ಅವರು NGO start ಮಾಡ್ತಿದ್ದಾರಂತೆ. ಅವರಿಗೆ ನಾವು ಒಳ್ಳೆಯದಾಗಲಿ, ಹೆಣ್ಮಕ್ಳಿಗೆಲ್ಲ ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಂದು ಈ ಎಲ್ಲ ಮಹಿಳೆಯರಿಗೆ ಒಂದು ಶುಭವನ್ನು ಕೋರುತ್ತಾ, ಇವತ್ತಿನ ದಿನಗಳಲ್ಲಿ ಮಹಿಳೆಯರಿಗೆ ಒಂದು ಎಲ್ಲ ರೀತಿಯಲ್ಲಿ ಒಂದು ಸಬಲೀಕರಣ, ಒಂದು ಅಭಿವೃದ್ಧಿ ಸಂಕೇತ ಆಗಲಿ ಅಂತಂದು ಡಾಕ್ಟರ್ ಗೀತಾ ಮುತ್ತಾಳ ಮೇಡಮ್ ಅವರು ಒಂದು ಮಹಿಳಾ ಪ್ರತಿಧ್ವನಿ ಅಂತ ಒಂದು NGO ಮೂಲಕ ಒಂದು ಮಹಿಳೆಯರಿಗೆ ಒಂದು ಆರ್ಥಿಕ ಸಬಲೀಕರಣ ಮಾಡುವಂಥ ಒಂದು ಆಸೆಗಳನ್ನು ಹೊತ್ತಂಥ ಈ ಒಂದು ದಂಪತಿಗಳಿಗೆ ನಾವೆಲ್ಲ ಶುಭ ಕೋರುತ್ತಾ ಧನ್ಯವಾದ ಹೇಳ್ತೇನೆ ಎಂದು ನಮ್ಮ ಟೈಲರ್ ಸಂಘದ ಅಸೋಸಿಯೇಷನ್ ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತಾನೆ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದ.